ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಮಂಗಳವಾರ, ಶ್ರೇಯು ಸ್ಕೂಲ್ಗೆ ಹೋಗ್ತಾ ಇದ್ದಾನೆ. ಮಳೆ ಒಂದೇ ಸಮ ಬೀಳ್ತಾನೆ ಇದೆ. ಇವತ್ತು ಬೆಳಿಗ್ಗೆಯಿಂದ ಜೋರಾಗಿ ಬೀಳ್ತಾ ಇಲ್ಲ, ಸಣ್ಣಕ್ಕೆ ಬೀಳ್ತಾ ಇದೆ. ನೈಟೆಲ್ಲ ಜೋರಾಗಿ ಮಳೆ ಬಿತ್ತು. ಸ್ಕೂಲ್ಗೆ ರಜೆ ಕೊಟ್ಟಿಲ್ಲ ಅಲ್ವಾ, ಅದಕ್ಕೆ ಹೋಗ್ತಾ ಇದ್ದಾನೆ. ಮಳೆಕ್ಕಿಂತ ಜಾಸ್ತಿ ಸಿಕ್ಕಾಪಟ್ಟೆ ಚಳಿನೇ ಇದೆ. ಹಾಗೆ ನನ್ನ ಮಗಳು 7:30ಗೆ ಎದ್ದಿರಲಿಲ್ಲ, ಇವಾಗ ಎದ್ದಿದ್ದಾಳೆ. 10 ಗಂಟೆ ಆಯಿತು. ಟಿವಿ ನೋಡ್ತಾ ಕೂತಿದ್ದಾಳೆ. ನಾನೇನೋ ಟಿವಿ ನೋಡ್ತಾ ಇದ್ದೆ. ಟಿನ್ ಟಿನ್ ಹಾಕ್ಕೊಡು, ಟಿನ್ ಟಿನ್ ಹಾಕ್ಕೊಡು ಅಂತಂದ್ಲು. ನಾನು ಏನು ಏನು ಅಂತ ಕೇಳಿದೆ, ಆಮೇಲೆ ಗೊತ್ತಾಯಿತು ಚಿಂಟು ಟಿವಿಲಿ ಟಿಯಾನ್ ಟಿಯಾನ್ ಬರುತ್ತಲ್ಲ, ಅದನ್ನು ಹಾಕ್ಕೊಡು ಅಂತ ಹೇಳ್ತಾ ಇದ್ದಾಳೆ. ಅಷ್ಟೊತ್ತಿಗೆ ಹಾಕಿದೆ. ಆಮೇಲೆ ಲಿಟ್ಲ್ ಕೃಷ್ಣ ಬಂದಿತ್ತು, ನೋಡ್ತಾ ಕೂತಿದ್ದಾಳೆ.
ಟಿವಿಲಿ ಏನು ಬಂದಿತ್ತು ಹೇಳು? ಲಿಟ್ಲ್ ಕೃಷ್ಣ. ಎಂತದ? ಲಿಟ್ಲ್ ಕೃಷ್ಣ. ನಿದ್ದೆ ಆಗಿಲ್ಲ? ನಿದ್ದೆ ಆಗಿಲ್ಲ ನಿಂಗೆ? ಇಲ್ಲ? ಆ ತಪ್ಪಿ ತಗೋಬ ಹೋಗು. ತಪ್ಪಿ ಹಾಕ್ಕೊಂಡಿಲ್ಲಲ್ಲ, ತಗೋಬ ಹೋಗು. ಬೇಡ? ಯಾಕೆ? ಯಾಕೆ ಬೇಡ ತಪ್ಪಿ? ಬೇಕಪ್ಪ. ಚಳಿ ಚಳಿ ಐತಲ್ಲ ಹೊರಗೆಲ್ಲ. ಟಿವಿ ನೋಡೋದ್ರಲ್ಲಿ ಮುಳುಗೋಗ್ಬಿಟ್ಟಿದ್ದಾಳೆ. ಮಗನೇ, ಆಫ್ ಮಾಡೋಣ, ಆಫ್ ಮಾಡೋಣ ಮಗಳೇ. ಏ ಪುಟ್ಟ ಮಗಳೇ, ಪುಟ್ಟ ಮಗಳೇ, ಆಫ್ ಮಾಡೋಣ? ಬೇಕು, ಆಫ್ ಮಾಡೋಣ? ಆ.
ಇವಾಗ ಸುಮಾರು 12:30 ಆಗಿತ್ತು. ನನ್ನ ಮಗಳು ಮಲಗಿಲ್ಲ, ಎದ್ದಿರೋದೇ ಲೇಟ್ ಅಲ್ವಾ, ಅದಕ್ಕೆ ಆಯಿತು ನಾನು ಊಟ ಮಾಡಿಸಿ ಆಮೇಲೆ ಮಲಗಿಸಿದ್ರಾಯ್ತು, ಸ್ನಾನ ಮಾಡಿಸಿ ಅಂತೇಳಿ ನಾನು ಮಲಗಿಸೋದಿಕ್ಕೆ ಹೋಗಿಲ್ಲ. ಇವಾಗ ಬವಡೆಕಾಳು ನೆನೆ ಹಾಕಿದ್ದೆ. ಬವಡೆಕಾಳು ಮತ್ತು ಆಲೂಗಡ್ಡೆ ಹಾಕಿ ಸಾಂಬಾರು ಮಾಡೋಣ ಅಂತೇಳಿ ಕಾಯಿ ತುರಿದ್ಕೊಳ್ತಾ ಇದ್ದೀನಿ. ಅವಳು ಕೂಡ ಬಂದಿದ್ದಾಳೆ. ಅವಳಿಗೆ ಕಾಯಿ ತಿನ್ನೋದು ಅಂದ್ರೆಲ್ಲ ತುಂಬಾ ಇಷ್ಟ. ನಾನಿಲ್ಲಿ ಕ್ಯಾಮ್ರಾ ಇಟ್ಟಿದ್ದೀನಿ ಅಂತೇಳಿ ಬಗ್ಗಿ ಬಗ್ಗಿ ನೋಡೋದು, ಹಿಡ್ಕೊಂಡು ಆಟ ಆಡೋದು ಮಾಡ್ತಾಯಿದ್ದಾಳೆ. ನನ್ನ ಮಗಳು ಎಚ್ಚರವಾಗಿದ್ದರೆ ಟೈಮ್ ಹೋಗಿದ್ದೇ ಗೊತ್ತಾಗಲ್ಲ. ಆಮೇಲೆ ಮಧ್ಯಾಹ್ನದ ಹೊತ್ತಿಗೆ ಓ ಅಡುಗೆ ಮಾಡಬೇಕು, ಇನ್ನೂ ಟೈಮ್ ಆಗ್ತಾಯಿದೆ ಅಂತೇಳಿ ಆ ಥರ ನೆನಪು ಬರುತ್ತೆ. ಚಿಕ್ಕ ಮಕ್ಕಳಿರೋ ಮನೇಲಿ ಅದೇ ಥರ ಅಲ್ವಾ, ಟೈಮ್ ಹೋಗಿದ್ದು ಗೊತ್ತಾಗಲ್ಲ, ಆದರೆ ಕೆಲಸ ಮಾತ್ರ ಏನೂ ಆಗೋದೇ ಇಲ್ಲ. ನನಗೂ ಹಾಗೆ ಆಗ್ತಾಯಿದೆ. ಅವಳು ಮಲಗಿದ್ರೆ ಪರವಾಗಿಲ್ಲ, ಬೇಗ ಬೇಗ ಮಾಡ್ಕೊಬಿಡ್ತೀನಿ. ಮಲಗಿಲ್ಲ ಅಂದರೆ ಎಲ್ಲ ನನಗಿನ್ನ ಬೇಗ ಅವಳೇ ಕೆಲಸ ಮಾಡೋದಕ್ಕೆ ಹೋಗ್ತಾಳೆ.
ಇವಾಗ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡು, ಅಲ್ಲಿ ನೋಡು. ಇವಾಗ ತೋರ್ಸು, ಕೈಯಲ್ಲಿದೆ? ಬಿಡು ಬಿಡು ಬಿಡು, ಚಿ. ಕೈಯಲ್ಲಿದೆ ತೋರ್ಸು. ಹಾ, ಕಾಲು ಅಲ್ಲಿತ್ತ ಕಾಲು. ಆಮೇಲೆ ತಲೆ, ತಲೆ ಎಲ್ಲಿತಿ? ಹಾ, ಮೂಗು, ಕಣ್ಣು, ಕಿವಿ, ಬಾಯಿ, ಹಲ್ಲೆಲ್ಲಿದೆ? ಹಲ್ಲು ಅಲ್ಲಿತ್ತು, ಹಲ್ಲು. ಗಂಟ್ಲು, ಗಂಟ್ಲಲ್ಲಿತಿ? ಅದು ಗಂಟ್ಲಾ? ಆಮೇಲೆ ಹೊಟ್ಟೆ ಈ ಆಯ್ತಾ? ಹೊಟ್ಟೆ, ಹೊಟ್ಟೆ ಇಲ್ಲ ಆಯ್ತಾ? ಹೋದಾ ಮಗನೇ? ಕೂದ್ಲು ಅಲ್ಲೇ ಆಯ್ತಾ? ಕೂದ್ಲು ಇಲ್ಲಲ್ಲ, ಚಿಕ್ಕಿ ಚಿಕ್ಕಿ ಮಾಡಿಬಿಟ್ಟಿರಲ್ಲ, ಇಲ್ಲಲ್ಲ. ಚಪ್ಪ ಚಪ್ಪ, ಚಿಕ್ಕಿ ಚಿಕ್ಕಿ. High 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 high. ಹೊಟ್ಟೆ ಹಾಕ ಕಪ್ಪಿಗೆ. ಏನು? ಅಯ್ಯಪ್ಪ, ಅಯ್ಯೋ, ಛೇ. ಕಾಕ, ಏನ್ ಕಾಕಾಯ್ತು? ಹ್ಮ್? ಬೆಳಿಗ್ಗೆನೆ ಎದ್ದಿದ್ದಾಳೆ, 10:30ಗೆ ಎದ್ದಿದ್ದಾಳೆ. ಇವತ್ತು ಬೆಳಿಗ್ಗೆ ಶ್ರೇಯು ಸ್ಕೂಲಿಗೆ ಹೋಗೋ ಟೈಮಿಗೆ ಎದ್ದಿಲ್ಲ, 10:30ಗೆನೆ ಎದ್ದಿದ್ದಾಳೆ. ಇನ್ನು ಮಲಗಿಲ್ಲ. ಮಲಗ್ಸಕ್ಕೆ ಹೋದರೆ ಮಲಗಲ್ಲ ಅಂತಂದ್ಲು. ಇನ್ನು ಮಧ್ಯಾಹ್ನಕ್ಕೆ ಮಲಗಿಸಿದ್ರೆ ಆಯಿತು ಅಂತೇಳಿ ಸುಮ್ಮನೆ ಆದೆ.
ಇವಾಗ ಮಸಾಲಕ್ಕೆ ರೆಡಿ ಮಾಡ್ಕೊಳ್ತೀನಿ. ತೆಂಗಿನ ತುರಿ ಸ್ವಲ್ಪ ಜಾಸ್ತಿ ತಗೊಂಡಿದ್ದೀನಿ, ಹುಣಸೆಹಣ್ಣು, ಅರಿಶಿನ ಪುಡಿ, ಆಮೇಲೆ ಸ್ವಲ್ಪ ಬೆಳ್ಳುಳ್ಳಿ ಒಂದು 3-4 ಎಸಳು, ಹಾಗೆ ಬ್ಯಾಡಗಿ ಮೆಣಸಿನ್ಕಾಯಿ ಒಂದು 5-6 ತೊಗೊಂಡಿದ್ದೀನಿ. ಆಮೇಲೆ ಧನಿಯಾ ಕಾಳು, ಸೋಂಪು, ಆಮೇಲೆ ಕಡಲೆಬೇಳೆ, ಉದ್ದಿನಬೇಳೆ ಸ್ವಲ್ಪ ಸ್ವಲ್ಪ ಹಾಕಿ ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದೀನಿ. ಒಂದು ಕಡೆ ಕುಕ್ಕರಲ್ಲಿ ಆಲೂಗಡ್ಡೆ, ಬವಡೆಕಾಳು, ಆಮೇಲೆ ಟೊಮೊಟೊ, ಈರುಳ್ಳಿ ಹಾಕಿ ಬೇಯಲಿಕ್ಕೆ ಇಟ್ಟಿದ್ದೆ. ಉಪ್ಪು ಹಾಕಿ ಸ್ವಲ್ಪ ನಾವು ಬೇಕು ಇನ್ನೊಂದು ದಪ್ಪ ಬೇಕು ಕನ್ಸಿಸ್ಟೆನ್ಸಿ ಅಂತಂದರೆ ನಾವು ಹೆಸರುಬೇಳೆ ಕೂಡ ಹಾಕ್ಕೋಬೋದು. ನಾನು ಹೆಸರುಬೇಳೆ ಹಾಕಿಲ್ಲ. ಕುಕ್ಕರಿಂದ ಬೇರೆ ಪಾತ್ರೆಗೆ ಬಗ್ಸ್ಕೊಂಡಿದ್ದೀನಿ. ಹಾಗೆ ಮಸಾಲ ಕೂಡ ರೆಡಿ ಮಾಡ್ಕೊಂಡಿದ್ದೆಲ್ಲ, ಆ ಮಸಾಲವನ್ನು ಹಾಕಿ ಒಂದು 5-6 ನಿಮಿಷ ಕುದಿಸ್ತೀನಿ. ಅಷ್ಟೊತ್ತರೊಳಗಡೆ ನಾನು ಈ ಕಡೆ ಮತ್ತೊಂದು ಒಲೆಯಲ್ಲಿ ರೈಸ್ಗೆ ಇಟ್ಬಿಡ್ತೀನಿ. ಯಾಕಂದರೆ ಮಗಳು ನಿದ್ರೆ ಬಂತು ಅನಿಸುತ್ತೆ, ಸ್ವಲ್ಪ ಹಠ ಸ್ಟಾರ್ಟ್ ಮಾಡಿದ್ದಾಳೆ. ಅಡುಗೆ ಆಯಿತು, ನನ್ನ ಮಗಳಿಗೆ ಊಟ ಮಾಡಿಸ್ದೆ. ರೈಸ್ನ ಸ್ಮ್ಯಾಶ್ ಮಾಡಿ ಹಾಗೆ ಸ್ವಲ್ಪ ಸಾಂಬಾರು ಹಾಕಿ ಮಿಕ್ಸ್ ಮಾಡಿ ಊಟ ಕೂಡ ಮಾಡಿಸಿದ್ದಾಯಿತು. ಹಾಗೆ ಸಿಂಕಲ್ಲಿ ಸ್ವಲ್ಪ ಪಾತ್ರೆಗಳೆಲ್ಲ ಇತ್ತು, ಅದನ್ನೆಲ್ಲ ವಾಶ್ ಮಾಡಿಕೊಂಡೆ. ಮಧ್ಯಾಹ್ನ ಮೇಲೆ ಏನು ಕೆಲಸ ಇಟ್ಕೊಂಡಿಲ್ಲ, ರೈಸ್ ಅಷ್ಟೇ ಮಾಡಬೇಕು ಸಂಜೆಗೆ. ಹಪ್ಪಳ ಪಲ್ಯ ಎಲ್ಲ ಇದೆ, ಅದಕ್ಕೆ ಮತ್ತೇನೇನು ಮಾಡೋದಕ್ಕೆ ಹೋಗಲ್ಲ. ಹಾಗೆ ಈ ವ್ಲಾಗನ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟವಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವ್ಲಾಗ್ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಮತ್ತೆ ಸಿಗೋಣ ಮುಂದಿನ ವ್ಲಾಗಲ್ಲಿ. ಧನ್ಯವಾದ.